ಸಂಪುಟ ಸಭೆಯಲ್ಲಿ ಹೇಳಿದ್ರು, ಇದುವರೆಗೂ ಜಾರಿಗೆ ಬಂದಿಲ್ಲ ಎಂದು ಬಿಜೆಪಿ ಸಂಸದ ಗೋವಿಂದ ಕಾರಜೋಳ ಕುಟುಕಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಾಗಮೋಹನ್ ದಾಸ್ ಸಮಿತಿ ರಚನೆ ಮಾಡಿದ್ರು, ಇದುವರೆಗೂ ಹಾಗೇ ಇದೆ. ಕಾಲಾವಧಿ ವಿಸ್ತರಣೆ ಮಾಡಬೇಕೆಂದ ಚರ್ಚೆಗಳು ನಡೀತಾ ಇದೆ.
ದಾಸ್ ಅವರ
ಸುಪ್ರೀಂ ಆದೇಶವನ್ನ ಜಾರಿಗೆ ತರದೆ ಕಾಲಹರಣ ಮಾಡ್ತಾ ಇದೆ. 6% ಮಾದಿಗರು ಹಾಗೂ ಉಪಜಾತಿಯವರಿಗೆ ಮೀಸಲಾತಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು.
ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ನೇಮಿಸಿ ಒಂದು ತಿಂಗಳೊಳಗಾಗಿ ನಾವು ನಾಗಮೋಹನ್ ದಾಸರಿಂದ ವರದಿಯನ್ನು ಪಡ್ಕೊಳ್ತೇವೆ ಅಂತ ಹೇಳಿದ್ರು. ಆದ್ರೆ ಏನೂ ಆಗಲೇ ಇಲ್ಲ. ಹೊಸ ಆಯೋಗ ರಚನೆ ಮಾಡಬೇಕನ್ನೋದು ಅಸ್ಪೃಶ್ಯ ಜನಾಂಗದ್ದಾಗ್ಲಿ ಮಾದಿಗ ಜನಾಂಗದ್ದಾಗ್ಲಿ ಇರಲಿಲ್ಲ, ಅವ್ರ ಬೇಡಿಕೆನೇ ಅಲ್ಲ. ಸರ್ಕಾರ ಈಗಾಗಲೇ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ತಗೊಂಡಿದೆ, ಮಾಧುಸ್ವಾಮಿ ಅವರ ವರದಿ ಇದೆ, 2011ರ ಜನಗಣತಿ ಇದೆ. ಅದೆಲ್ಲದರ ಡಾಟಾ ಇದ್ರೂ ಕೂಡ ಕುಂಟ ನೆಪ ಒಡ್ಡಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿರ್ತಕ್ಕಂಥದ್ದು ದುರುದ್ದೇಶದಿಂದ ಮತ್ತು ಈ ಜನಾಂಗಕ್ಕೆ ಅನ್ಯಾಯ ಮಾಡುವ ದೃಷ್ಟಿಯಿಂದ ಮಾಡಿದಂತ ಒಂದು ನಿರ್ಣಯ. ಒಂದು ತಿಂಗಳ ಒಳಗಾಗಿ ಆಗಿ ಹೋಯ್ತು. ಈಗ 2 ತಿಂಗಳು 3 ತಿಂಗಳಾದರೂ ಕೂಡ ಯಾವುದೇ ನಿರ್ಣಯ ಬಂದಿಲ್ಲ. ಈಗ ಮತ್ತೊಂದು ಹುನ್ನಾರ ನಡೀತಾ ಇದೆ, ಮತ್ತೆ ಅದನ್ನ ಕಾಲಾವಧಿ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಪಿತೂರಿ ನಡೀತಾ ಇದೆ. ಅದನ್ನ ಸಮಾಜ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. 35 ವರ್ಷಗಳ ನಿರಂತರ ಹೋರಾಟಕ್ಕೆ ಸರ್ಕಾರ ಮಾಡ್ತಕ್ಕಂಥ ದ್ರೋಹ ಇದು. ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಜಾರಿಗೆ ತರದೆ ಇವತ್ತು ಅನ್ಯಾಯವನ್ನು ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ಸರ್ಕಾರ. ಜನವರಿ 31ರ ತನಕನೂ ನಾಗಮೋಹನ್ ದಾಸ್ ಅವರು ಯಾರ್ಯಾರು ಸಂಘಟನೆಯವರು ವ್ಯಕ್ತಿಗಳು ಅರ್ಜಿ ಕೊಡ್ತಿದ್ರ, ಸಲಹೆ ಸೂಚನೆಗಳು ಕೊಡ್ತಿದ್ರ ಕೊಡ್ಬೋದು ಅಂದಿದ್ದಾರೆ. 31 ಇನ್ನೇನು 2-3 ದಿವಸದಲ್ಲಿ ಮುಗಿದು ಹೋಗ್ತದ. ಅದಕ್ಕೆ ನಾವು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಾಹೇಬರಿಗೆ ಒತ್ತಾಯ ಮಾಡ್ತೀವಿ, ವಿನಂತಿ ಮಾಡ್ತೀವಿ, ವರದಿಯನ್ನ ಮಧ್ಯಂತರ ವರದಿಯನ್ನಾದರೂ ಕೊಡಿ. ಕೊಟ್ಟು 6% ಮಾದಿಗರು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಉಪಜಾತಿಗಳೇನು ನಮಗೆ ಕೊಡಿ ಅಂತಾರ, ಅವ್ರಿಗಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಉಳಿದ 11% ಮೀಸಲಾತಿ ವರ್ಗೀಕರಣ ನಿಮಗೆ ಸಮಯ ಬೇಕಾದರೆ ತಗೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ ಅಂತೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೀವಿ. ಈಗಾಗಲೇ ಸುಪ್ರೀಂ ಕೋರ್ಟ್ ವರದಿ ಬಂದ ಮೇಲೆ ಹರಿಯಾಣದಲ್ಲಿ ಒಂದೇ ತಿಂಗಳಲ್ಲಿ ಆದೇಶವನ್ನು ಜಾರಿ ಮಾಡಿದೆ. ಹರಿಯಾಣ ಸರ್ಕಾರ ಜಾರಿ ಮಾಡಿಬಿಟ್ಟು ಒಳ ಮೀಸಲಾತಿ ಜಾರಿ ಮಾಡದೆ ಕರ್ನಾಟಕ ಸರ್ಕಾರ ಇಚ್ಛಾಶಕ್ತಿ ತೋರಿಸದನೆ ಮೋಸ ಮಾಡ್ತಕ್ಕಂಥದ್ದೇನದ, ಇದು ಹೆಚ್ಚು ಕಾಲ ನಡೆಯುವುದಿಲ್ಲ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ಬಯಸ್ತೇನೆ. ಕಾಲಹರಣ ಮಾಡದೆ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಿ, ಕಣ್ಣೊರೆಸುವಂತ ತಂತ್ರಗಾರಿಕೆ ನಿಲ್ಲಿಸಿ, ಮೋಸ ಮಾಡುವಂತ ತಂತ್ರಗಾರಿಕೆ ನಿಲ್ಲಿಸಿ, ನಾಗಮೋಹನ್ ದಾಸ್ ಅವ್ರಿಗೆ ಈಗಾಗಲೇ ಏನು ಕಮಿಟಿ ಇದೆ, ಅವ್ರ ಹತ್ರ ಎಲ್ಲ ಡೇಟಾನು ಇದೆ. ಅವಧಿ ವಿಸ್ತರಣೆ ಮಾಡದನೆ ಕೊನೆ ಪಕ್ಷ ಮಧ್ಯಂತರ ವರದಿ ಆದ್ರೂ ತಗೊಂಡು 6% ಜಾರಿ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. We are demanding for the internal reservation without further delay. We demand the Honorable Commission to give 6% reservation to Madiga community and interim report data is already available with the Karnataka government ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ.